FD public YouTube ಚಾನಲ್ಗೆ ಸ್ವಾಗತ. 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ವೇಳೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢ ವಿಭಾಗ ಉದಯಪುರ ಮುಖ್ಯ ಶಿಕ್ಷಕರು ಎಂ ಎಸ್ ಸುರೇಶ್ ರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಬಳದರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸಿ ವಿ ವಿಶ್ವಾಸ್, SDMC ಅಧ್ಯಕ್ಷರು ವೇಣು, ಮಾಜಿ ಸೈನಿಕರು ಯೋಗೇಶ್, PT sir ಮಂಜೇಶೆಟ್ಟರು ಮತ್ತು ಪೂಜಾ ಮೆಡಿಕಲ್ ಮಂಜಣ್ಣ, ರಾಮಚಂದ್ರಣ್ಣ, ಗಂಗಾಧರಣ್ಣ ಮತ್ತು ಇನ್ನಿತರರು ಉಪಸ್ಥಿತರಿದ್ದರು.
ಏಕೆಂತ ನನಗೆ ಸಂತೋಷ ಆಯಿತು, ಸಾರ್ಥಕ ಆಯಿತು ಅಂತ ಅನ್ಸುತ್ತೆ ನನಗೆ. ಯಾಕೆ ಅಂತಂದ್ರೆ ಒಬ್ಬ ಯೋಧರನ್ನ ಕರೆಸಿ ನಮ್ಮ ಶಾಲೆಯಲ್ಲಿ ಅವರಿಗೆ ಸನ್ಮಾನ ಮಾಡಿದ್ರೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ, ಸಂತೋಷದ ಕಣ್ಣೀರು ಸಹ ಬರ್ತಾ ಇದೆ. ಅವರು ನನಗೆ ಅವ್ರು ಹೇಳ್ತಾ ಇದ್ರೆ ರೋಮಾಂಚನ ಆಗುತ್ತೆ ನಮ್ಮ ಮೈನಲ್ಲಿ. ಮಕ್ಕಳ, ಇವತ್ತು ಪ್ರಪಂಚದಲ್ಲಿ ಅವ್ರು ಹೇಳಿದಾಗೆ ಉದ್ಯೋಗಕ್ಕೆ ಹೋಗೋದಕ್ಕೆ ನಾವೇನ್ ಮಾಡ್ತಾ ಇದೀವಿ, ಜೀವನಕ್ಕಾಗಿ ಜೀವನವನ್ನ ಮಾಡ್ತಾ ಇದೀವಿ ಹೊರತು ದೇಶಕ್ಕಾಗಿ ನಾವು ಯಾವುದೇ ತ್ಯಾಗವನ್ನ ನಾವು ಮಾಡ್ತಾ ಇಲ್ಲ. ನಿಮ್ಗೆಲ್ಲ ಹಾಗೆ ಪಾಠ ಮಾಡ್ಬೇಕಾದ್ರೆ ಹೇಳಿರ್ತೀವಿ, ಮೂಲಭೂತ ಹಕ್ಕುಗಳ ಬಗ್ಗೆ, ಮೂಲಭೂತ ಕರ್ತವ್ಯಗಳ ಬಗ್ಗೆ. ನಾವೆಲ್ಲರೂ ಸಾಮಾನ್ಯವಾಗಿ ಮೂಲಭೂತ ಹಕ್ಕುಗಳನ್ನೇ ಕೇಳ್ತೀವಿ ಹೊರತು ನಮ್ಮ ಕರ್ತವ್ಯಗಳ ಬಗ್ಗೆ ನಾವು ಯಾರು ಮಾತಾಡೋದು. ಸಾಮಾನ್ಯವಾಗಿ ಕರ್ತವ್ಯಗಳ ಬಗ್ಗೆ ಮಾತಾಡಕ್ ಹೋದಾಗ ಯಾವುದೋ ಸಂಘಟನೆ ಬಗ್ಗೆನೋ ಅಥವಾ ಯಾವುದೋ ಅಧಿಕಾರಿಗಳ ಬಗ್ಗೆನೋ ಯಾವುದೋ ರಾಜಕಾರಣಿಗಳನ್ನ ಇನ್ಫ್ಲೂಯೆನ್ಸ್ ಮಾಡಿ ನಾವು ನುಣುಚಿಕೊಳ್ಳಿಕ್ಕೆ ನೋಡ್ತೀವಿ ಮಕ್ಕಳ. ಅದಾಗಬಾರ್ದು ಅನ್ನೋ ದೃಷ್ಟಿಯಿಂದ ಇವತ್ತು ಯೋಧರು ಗಡಿಯಲ್ಲಿ ಅವ್ರು ಹೇಳಿದ್ರಲ್ಲ, ನಾವು ಬರೀ ಕೇಳಿದ್ರೆ ಆಗಲ್ಲ. ನಾವು ಜಮ್ಮು ಕಾಶ್ಮೀರ ಅಂತ ಹೇಳಿದ್ರೆ ನಿಮ್ಗೆ ಇಲ್ಲಿ ಕನಸಲ್ಲಿ ಕಾಣ್ಸಲ್ಲ ಅದು. ನೀವು ಕನಸು ಕಾಣ್ಬೇಕು, ಮತ್ತೆ ಯಾವ್ದಾದ್ರು ಮಾಧ್ಯಮಗಳಲ್ಲಿ, ಟಿವಿಗಳಲ್ಲಿ ನೋಡ್ಬೋದು. ಇವತ್ತೆಲ್ಲ ಅವಾಗ ನಾವೆಲ್ಲ ನೋಡಕ್ ಆಗಿರ್ಲಿಲ್ಲ. ಇವತ್ತು ನೀವಂತೂ ನೋಡಿ, ನಿಜವಾಗಿ ನೋಡ್ಬೋದು. ಅಲ್ಲಿ ನೋಡಿದ್ರೆ ಆ ಕಷ್ಟಗಳನ್ನು ನೋಡಿದ್ರೆ, ಆ ಸೈನಿಕರ ಕಷ್ಟಗಳನ್ನ ಮತ್ತೆ ನಮ್ಮನ್ನ ರಕ್ಷಣೆ ಮಾಡ್ತಾರಂತ ರೀತಿಯನ್ನು ನೋಡಿದಾಗ ರೋಮಾಂಚನ ಆಗುತ್ತೆ ಮಕ್ಕಳ. ನೋಡಿ, ಒಂದೇ ಒಂದು ಸಣ್ಣ ಉದಾಹರಣೆ ಅಂದ್ರೆ, ಪ್ರಪಂಚದಲ್ಲಿ ಮೊನ್ನೆ ಒಂದು ಸಣ್ಣ ಯುದ್ಧ ಆಯ್ತು. ಇಸ್ರೇಲ್ ದೇಶ ಮತ್ತೆ ಹಮಾಸ್ ಸಂಘಟನೆಗಳು ಇಸ್ರೇಲ್ ಮೇಲೆ ದಾಳಿ ಮಾಡಿದಾಗ ಇಸ್ರೇಲ್ ದೇಶದವರು ಬೇರೆ ಬೇರೆ ದೇಶಗಳಲ್ಲಿ ಇದ್ದಂತ ನೌಕರರು, ಲಕ್ಷಾಂತರ ರೂಪಾಯಿ ಸಂಬಳವನ್ನು ತೆಗೆದುಕೊಂಡಿದ್ದಂತ ನೌಕರರು ಆ ನೌಕರಿಯನ್ನು ಬಿಟ್ಟು ತಮ್ಮ ದೇಶಕ್ಕೆ ಬಂದು ತಮ್ಮ ದೇಶದ ರಕ್ಷಣೆಗಾಗಿ ನಿಂತ್ಕೊಂಡ್ರು ನೋಡಿ. ಅಂತವ್ರು ನಾವಿದೀವಾ? ನಾವು ಸದ್ಯ ನಮ್ಮ ದೇಶಕ್ಕೆ ಹೋದ್ರೆ ನಮ್ಮ ಪ್ರಾಣ ಹೋಗುತ್ತೇನೋ ಅಂತ ಹೇಳಿ ನಾವು ಅಲ್ಲೇ ಕೆಲಸವನ್ನ ಮುಂದುವರಿಸುವಂತ ಜನ ನಾವು. ಅದಾಗಬಾರ್ದು. ಆ ಕೆಲಸವನ್ನ ಇವತ್ತು ಲಕ್ಷಾಂತರ ಸೈನಿಕರು, ಲಕ್ಷಾಂತರ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಪ್ರಾಣವನ್ನು ಅರ್ಪಿಸಿ ಇವತ್ತು ದೇಶವನ್ನು ಸ್ವತಂತ್ರ ತಂದುಕೊಂಡಿದ್ದಾರೆ. ಆ ಸ್ವಾತಂತ್ರ್ಯವನ್ನು ಉಳಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ನಮಗೆ ಕಷ್ಟ ಆಗ್ತಾ ಇದೆ. ಈಗ ನೋಡಿ, ಪಕ್ಕ ಪಕ್ಕ ದೇಶಗಳಲ್ಲೆಲ್ಲ ಇವತ್ತು ಅರಾಜಕತೆ ಉಂಟಾಗ್ತಾ ಇದೆ. ಶ್ರೀಲಂಕಾ ಆಯ್ತು, ಪಾಕಿಸ್ತಾನ ಆಯ್ತು, ಈಗ ಮೊನ್ನೆ ತಾನೇ ಬಾಂಗ್ಲಾದೇಶದಲ್ಲಿ ಅರಾಜಕತೆ ಉಂಟಾಗಿದೆ. ಇನ್ನು ನಮ್ಮ ದೇಶದ ಆ ರೀತಿ ಆಗೋದು ಬೇಡ ಅನ್ನೋ ದೃಷ್ಟಿಯಿಂದ ಇವತ್ತೆಲ್ಲ ನಾವೇನು ಯುವಕರಿದ್ದೀವೋ ಆ ಯುವಕರೆಲ್ಲ ಇವತ್ತು ದೇಶದ ಬಗ್ಗೆ ಗೌರವವನ್ನು ಹೊಂದಬೇಕು, ಆ ಸೈನಿಕರಿಗೆ ಗೌರವ ಕೊಡಬೇಕು. ಅವರ ಹೇಳ್ದಂತ ಮಾತುಗಳನ್ನ ಕೇಳಿ ನಾವು ಉದ್ಯೋಗವನ್ನ ಅರ್ಥ ಉದ್ಯೋಗಕ್ಕಾಗಿ ಹೋಗೋದು ಬೇಡ, ದೇಶ ಸೇವೆಗಾಗಿ ಹೋಗಿ ಆನಂತರ ನಾವು ಉದ್ಯೋಗವನ್ನ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಮಕ್ಕಳ ಮಾತ್ರ ಹೇಳ್ತಾ, ಇನ್ನೊಂದು ಬೇಡಿಕೆ ನಮ್ಮಲ್ಲಿ ಈಗ ಮುಖ್ಯಸ್ಥರಲ್ಲಿ ನಮ್ಮ ಶಾಲೆಯಲ್ಲಿ ಒಂದು ಇವರು ಹಳೆ ವಿದ್ಯಾರ್ಥಿಗಳ ಸಂಘ ಅಂತ ಮಾಡಬೇಕು ಅಂತ ಹೇಳಿ ಸರ್ಕಾರನೂ ಆದೇಶ ಮಾಡಿದೆ. ಅದು ಇದುವರೆಗೂ ಸಾಧ್ಯ ಆಗ್ತಾ ಇಲ್ಲ ನಮ್ಮ ಇಲ್ಲಿ. ಯಾಕೆ ಅಂತಂದ್ರೆ ಉದಯಪುರ ಗ್ರಾಮಕ್ಕೆ ಸುಮಾರು 28 ಗ್ರಾಮದ ಹಳ್ಳಿಗೆ ಮಕ್ಕಳು ಬರ್ತಾರೆ. ಇನ್ನು ಉದಯಪುರದಲ್ಲಿ ಆ ರೀತಿಯಾದಂತಹ ಪ್ರಭಾವ ಇರುವಂತಹ ವಿದ್ಯಾರ್ಥಿಗಳು ಯಾರು ಶಾಲೆ ಹತ್ರ ಬರಲ್ಲ ಸಾಮಾನ್ಯವಾಗಿ. ಅದಕ್ಕೆ ಈ ವರ್ಷ ನಾವೇ ಒಂದು ಹೊಸ ಯೋಜನೆಯನ್ನು ಹಾಕೊಂಡು ನಾವೇ ನಿಮ್ಮ ನಿಮ್ಮ ಗ್ರಾಮಗಳಿಗೆ ಬಂದು ಅಲ್ಲಿ ಯಾರೋ ಅಧ್ಯಯನ ಮಾಡಿದಾರೋ ಅವ್ರ ಹತ್ರ ಒಂದು ಪುಸ್ತಕವನ್ನು ಮಾಡಿಸೋದು, ರಸೀತಿ ಪುಸ್ತಕವನ್ನು ಮಾಡಿಸಿ ಸಾಧ್ಯವಾದಷ್ಟು 100 ರೂಪಾಯಿಯಿಂದ ಪ್ರಾರಂಭ ಮಾಡಿ ಅವ್ರ ಕೈಲಾದಷ್ಟು ಒಂದು 5,000 10,000 ಕೊಡೋದು ಬೇಡ, ಅವರು ಒಂದು 500 ರೂಪಾಯಿನೋ ಒಂದು 100 ರೂಪಾಯಿನೋ 200 ರೂಪಾಯಿನೋ ಕೊಟ್ಟರೆ ನಮ್ಮ ಶಾಲೆಯ ಒಬ್ಬ ಹಿರಿಯ ಶಿಕ್ಷಕರು ಇರ್ಬೋದು ಅಥವಾ ಆಸಕ್ತ ಶಿಕ್ಷಕರು. ನಾನು ಈ ಶಾಲೆ ಬಿಟ್ಟು ಬೇರೆ ಕಡೆ ಹೋಗ್ಬೋದು, ಇನ್ನೊಬ್ಬರು ಟ್ರಾನ್ಸ್ಫರ್ ಹೋಗ್ಬೋದು, ಇನ್ನೊಬ್ರು ಬರ್ಬೋದು. ಹಾಗಾಗಿ ಒಬ್ಬರು ಶಿಕ್ಷಕರು ಮತ್ತೆ ನೀವು ಸೂಚಿಸಿದಂತ ಒಂದು ಹಂತಕ್ಕೆ ದುಡ್ಡು ಬಂದು ಅಥವಾ ಮೆಂಬರ್ಶಿಪ್ ಆದ ನಂತರ ಆ ಹಣವನ್ನು ಒಂದು ಬ್ಯಾಂಕಲ್ಲಿ ಕ್ರೋಢೀಕರಿಸಿಟ್ಟು ಯಾವುದೋ ಶಿಕ್ಷಕರು ವರ್ಗಾವಣೆ ಆಗ್ತಾರೆ ಅಥವಾ ಯಾವುದೋ ಶಿಕ್ಷಕರು ನಿವೃತ್ತಿ ಆಗ್ತಾರೆ, ಅಥವಾ ಈ ತರ ಕಾರ್ಯಕ್ರಮಗಳಿರ್ತದೆ. ನಾವು ಪಂಚಾಯತ್ ಅವ್ರು ಕೇಳಬೇಕು ಅಥವಾ SDMC ಅವ್ರು ಕೇಳಬೇಕು. ಈಗ ಅವರಿಗೆ ಅವ್ರದೇ ಆದಂತ ಬೇರೆ ಬೇರೆ ಕೆಲಸಗಳು ಇರ್ತವೆ. ನಾವು ಮಾಡ್ಬೇಕು ಅಂತ ನಾವು ಹೇಳಿದ್ರು ಅದು ಹೃದಯದಲ್ಲಿ ಬರೋದು ಕಷ್ಟ ಇವತ್ತು ನಮ್ಮ ದೇಶದ ಸ್ಥಿತಿ ಆಗಿದೆ. ಪಾಪ ನಮಗೆ ಮನೆ ಅಧ್ಯಕ್ಷ ಹೇಳಿದ್ರು, ಪಾಪ ನನಗೆ ನೋವಾಯ್ತು ಪಾಪ ಹೇಳಿದಾಗ. ಸಂತೋಷ, ಇದು ಏನು ತೊಂದರೆ ಇಲ್ಲ. ಹಾಗಾಗಿ ಆ ಥರ ಮಾಡೋಣ ಅಂತ ಅನ್ಕೊಂಡಿದ್ವಿ. ಒಪ್ಪಿಗೆ ಕೊಟ್ರೆ ನಾವು ನಾಳೆಯಿಂದಲೇ ಒಂದು ಕಾರ್ಯಪ್ರವೃತ್ತರಾಗಿ ನಮಗೆ ಬಿಡುವಿದ್ದಾಗ, ನಾನು ಶಾಲೆ ವೇಳೆಯಲ್ಲಿ ಹೋಗಲ್ಲ, ಬಿಡುವಿದ್ದಾಗ ಸಂಜೆ ವೇಳೆಯಲ್ಲೋ ನನಗೊಂದು ಅನುಕೂಲ ಆಗುತ್ತೆ. 10ನೇ ತರಗತಿ ಮಕ್ಕಳು ಮನೆಗಳಿಗೆ ಭೇಟಿ ಕೊಡಬೇಕು ಅಂತ ಅನ್ಕೊಂಡಿದ್ವಿ. ಆ ಮಕ್ಕಳ ಮನೆಗಳಿಗೆ, ಆ ಮನೆಗಳಿಗೆ ಹೋದಂತ ಸಂದರ್ಭದಲ್ಲಿ ಆಸಕ್ತ ಪೋಷಕರನ್ನ ಮಾತಾಡಿಸಿ ನೀವು ಇದಕ್ಕೆ ಮೆಂಬರ್ ಆಗಿ ಅಂತ ಹೇಳಿ ಮೆಂಬರ್ಶಿಪ್ ಅನ್ನ ಮಾಡ್ಕೊಳ್ಳೋದಕ್ಕೆ ನೀವೇ ಒಪ್ಕೊಂಡ್ರೆ ಆ ಥರ ಮಾಡೋಣ ಅಂತ ಅನ್ಕೊಂಡಿದ್ವಿ. ದಯಮಾಡಿ ನೀವು ಮೊದಲು ಯಾರು ನೀವು ಈ ಶಾಲೆಯಲ್ಲಿ ಓದಿರೋ ಅಂತ ಇದ್ರೆ ಸರ್ ನಾನು ಮೆಂಬರ್ ಆಗ್ತೀನಿ ಅಂತ ಹೇಳಿದ್ರೆ ಇವತ್ತೇ ಪ್ರಾರಂಭ ಮಾಡ್ತೀವಿ. ನಾವು ಸೋಮವಾರದಿಂದ ಕಾರ್ಯಪ್ರವೃತ್ತ ಆಗ್ತೀವಿ ಅಂತ ಹೇಳ್ತಾ ಇದೀವಿ. ನಮ್ಮ ಅಧ್ಯಕ್ಷ ಒಪ್ಪಿಗೆ ಕೇಳ್ತಾ ಇದೀವಿ, ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ಒಪ್ಪಿಗೆ ಕೇಳ್ತಾ ಇದೀವಿ. ಹಿರಿಯರಂತ ಗಂಗಣ್ಣವರು, ರಾಮಚಂದ್ರ ಎಲ್ಲ ಇದ್ದಾರೆ. ನೀವೆಲ್ಲ ಒಪ್ಪಿಗೆ ಕೊಟ್ರೆ ನಾನು ಆ ಕೆಲಸ ಮಾಡೋಣ ಅಂತ ಇದ್ದೀನಿ. ಮಾಡ್ಬೋದಾ ಸರ್? ವಾಲಂಟಿಯರ್ ಆಗಿ ಯಾರು ಬಂದು ಮಾಡ್ತಾ ಇಲ್ಲ. ಈ ವಾಲಂಟಿಯರ್ ಆಗಿ ಬಂದು ಯಾರು ನಾವು ಹಳೆ ವಿದ್ಯಾರ್ಥಿಗಳ ಸಂಘ ಮಾಡ್ತೀವಿ ಅಂತ ಹೇಳಿ ಈ ಕೆಲವು ನಮ್ಮ ಈಗ ತಾನೇ ಹಿಂದೆ ಓದೋಗಿದ್ರು ಅವ್ರು ಬರ್ತಾರೆ, ಅವ್ರುಗಳು ಆ ಕೆಲಸಗಳನ್ನು ಮಾಡೋಕ್ಕಾಗಲ್ಲ. ಯಾಕೆ ಅವ್ರ ವಯಸ್ಸು ಅವರು 18 ಅಥವಾ 18 ಒಳಗಿರ್ತಾರೆ, ಅವ್ರಿಗೆ ಆ ಅಧಿಕಾರಗಳು ಇರಲ್ಲ. ಪಾಪ ದುಡ್ಡು ಹಾಕೋದಕ್ಕೆ ರೆಡಿ ಇರ್ತಾರೆ, ಅವ್ರ ಅಪ್ಪನ ಹತ್ರ ಬೇಕಾದ್ರೆ 500 ರೂಪಾಯಿ 1000 ರೂಪಾಯಿ ಕೊಡ್ತಾರೆ. ಬಟ್ ಆದ್ರೂ ನಾವು ಅವ್ರ ಕೈಗೆ ಅಧಿಕಾರ ಕೊಡೋಕ್ಕಾಗಲ್ಲ. ಆ ಮಕ್ಕಳು ಬೇರೆ ತರ ಕೇಕ್ ತಂದು ಕಟ್ ಮಾಡೋದು, ಇಲ್ಲ ಒಂದು ಪಾರ್ಟಿ ಮಾಡ್ಕೊಂಡು ಹೋಗಿ ಮಾಡೋದು, ಆ ಕೆಲಸ ಶುರು ಮಾಡ್ಬಿಡ್ತಾರೆ. ಅದಾಗಬಾರ್ದು, ಒಂದು ಒಳ್ಳೆ ಕೆಲಸ ಆಗಲಿ ಅಂತ ಹೇಳಿ ಜಾಯಿಂಟ್ ಅಕೌಂಟ್ ಅಲ್ಲಿ ಮಾಡೋಣ ಅಂತ ಮಾಡಿದೀವಿ. ತಾವೆಲ್ಲ ಒಪ್ಪಿಗೆ ಕೊಟ್ರೆ ಆ ಕೆಲಸವನ್ನು ಮಾಡೋಣ ಅಂತ ಅನ್ಕೊಂಡಿದ್ವಿ. ಬೇರೆ ನಾವೀಗ ರಾಜಕಾರಣಿಗಳ ಹತ್ರ ಹೋಗಿ ಕೇಳಕ್ಕಾಗಲ್ಲ ಅಥವಾ ಯಾವುದೇ ಒಂದು ಸಂಸ್ಥೆ ಹತ್ರ ಹೋಗಿ ಕೇಳಕ್ಕಾಗಲ್ಲ. ಹಾಗಾಗಿ ಮಾಡ್ಬೋದಾ?
ನಮ್ದೇ ಮೊದಲನೇ ಸದಸ್ಯತ್ವ ನಮ್ದೇ.
ಖಂಡಿತ ನಮ್ಮ ಯೋಗೀಶ್ ಅವರೇ ಮೊದಲ ಸದಸ್ಯತ್ವವನ್ನು ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ, ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಈಗ ನಮ್ಮ ಅಧ್ಯಕ್ಷರು ಮತ್ತೆ ಇವರು ತುರ್ತು ಮೀಟಿಂಗ್ ಹೋಗ್ಬೇಕಂತ, ಹಾಗಾಗಿ ಅವರು ಒಂದೆರಡು ಸಲ ಮಾತುಗಳನ್ನು.